ನೋಡೋದು ಎಷ್ಟು ಖುಷಿ ಕೊಡುತ್ತೆ?
ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಚಿತ್ರ ಧೈರ್ಯಂ ಸರ್ವತ್ರ ಸಾಧನಂ ರಿಲೀಸ್ ಆಗಿದೆ. ಇದಕ್ಕೂ ಮುಂಚೆನೇ ನಾನು ಸಿನಿಮಾ ನೋಡಿದ್ದೆ. ಇವತ್ತು ಆಡಿಯನ್ಸ್ ಒಟ್ಟಿಗೆ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಯಿತು. ಯಾಕಂದರೆ ಪ್ರತಿಯೊಂದು ಸೀನಿಗೂ ಎಷ್ಟು ಚಪ್ಪಾಳೆಗಳು, ವಿಷುವಲ್ಸ್ಗಳಾಗ್ತಾ ಇದ್ದಾಗ, ಓ ವಾ, ಓಕೆ, ನಾವು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಆಯಿತು. ಒಂದು ಕಡೆ ಮಿಕ್ಸ್ಡ್ ಆಫ್ ಎಮೋಷನ್ಸ್ ಇವತ್ತು ಫೀಲ್ ಆಗ್ತಿದೆ. ಒಂದು ಕಡೆ ಎಷ್ಟು ಖುಷಿ ಆಯಿತು, ಅಷ್ಟೇ ದುಃಖ ಕೂಡ ಆಗ್ತಾ ಇದೆ. ಯಾಕಂದರೆ ಕಾಂಟ್ರವರ್ಸಿ ಅಂತೆ, ಸಿನಿಮಾ ರಿಲೀಸ್ಗೂ ಮುಂಚೆ ಕಾಂಟ್ರವರ್ಸಿ ಮಾಡಿದ್ದಾರೆ, ಏನೋ ಜಾತಿ ನಿಂದನೆ ಮಾಡಿದ್ದೀವಿ, ಅವಮಾನ ಮಾಡಿದ್ದೀವಿ ಅಂತ. ದಯವಿಟ್ಟು ಅಂತ ಯಾರ್ಯಾರು ಈ ಥರದ್ದೆಲ್ಲ ಒಂದು ಕಾಂಟ್ರವರ್ಸಿನ ಕ್ರಿಯೇಟ್ ಮಾಡಿದ್ದೀರಾ, ನಾನೇ ಟಿಕೆಟ್ ಸ್ಪಾನ್ಸರ್ ಮಾಡ್ತೀನಿ, ನಾನೇ ಎಲ್ರಿಗೂ ಟಿಕೆಟ್ ಕೊಡಿಸ್ತೀನಿ, ದಯವಿಟ್ಟು ಬಂದು ಥಿಯೇಟರ್ನಲ್ಲಿ ಸಿನಿಮಾ ನೋಡಿ. ಆ್ಯಂಡ್ ಇನ್ನೊಂದು ಕಡೆ ನೀವು ಕಾಂಟ್ರವರ್ಸಿ ಮಾಡಿರೋ ಒಂದು ಏಕೈಕ ಮುಖ್ಯ ಕಾರಣಕ್ಕೆ PVR ಆಗಲಿ, ಐನಾಕ್ಸ್ ಆಗಲಿ, ಸಿನಿಪೋಲಿಸ್ ಆಗಲಿ ನಮಗೆ ಥಿಯೇಟರ್ನ ಕೊಡ್ತಾ ಇಲ್ಲ. ಸೊ ಹೀಗಾದರೆ ನಮ್ಮ ಸಿನಿಮಾ ಜನಕ್ಕೆ ಹೇಗೆ ರೀಚ್ ಆಗುತ್ತೆ, ಯಾಕೆ ಈ ಥರ ಎಲ್ಲ ಮಾಡ್ತೀರಾ ಅನ್ನೋದೇ ಗೊತ್ತಾಗಲ್ಲ. ನಮ್ಮ ಕನ್ನಡದವರಾಗಿ kannada ಸಿನಿಮಾಗಳಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ನಾವೆಲ್ಲ ಎಲ್ಲಿ ಹೋಗೋಣ? ಸೊ ಇದೊಂದು ಮಿಕ್ಸ್ಡ್ ಆಫ್ ಎಮೋಷನ್ಸ್ ಇವತ್ತು ನನಗೆ ಫೀಲ್ ಆಗ್ತಾ ಇದೆ.
ಸೊ ಅಭಿಮಾನಿಗಳ ಜೊತೆ ಕೂತ್ ನೋಡಿದೀರಾ, ವಿಸಲ್ಗಳಾಗಿರ್ಬೋದು, ಚಪ್ಪಾಳೆಗಳಾಗಿರ್ಬೋದು, ಹೆಂಗ್ ಫೀಲ್ ಕೊಡ್ತು?
ತುಂಬ ಖುಷಿ ಆಯಿತು. ಸ್ಪೆಷಲಿ ನನ್ನ ಸಾಂಗು ಜೀವ ಇದೆ ನಿನ್ನ ಜೀವ ಇದು ನಿನ್ನದೇ ಸಾಂಗ್ ಬಂದ ತಕ್ಷಣ ಸ್ವಲ್ಪ ವಿಷುವಲ್ಸ್ ಎಲ್ಲ ಜೋರಾಗೆ ಆಗ್ತಾಯಿದ್ರು. ಆ್ಯಂಡ್ ನನ್ನ ಅಕ್ಕಪಕ್ಕ ನನ್ನ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ತುಂಬ ಪ್ರೌಡ್ ಫೀಲ್ ಮಾಡಿದ್ರು. ಆ್ಯಂಡ್ ತುಂಬ ಖುಷಿ ಆಯಿತು ಕೂಡ. ಇದೊಂದು ಒಳ್ಳೆ ಬ್ಯೂಟಿಫುಲ್ ಸಿನಿಮಾ. ಆ್ಯಂಡ್ ನನ್ನ ಪಾತ್ರ ಈ ಸಿನಿಮಾದಲ್ಲಿ ಹೇಗಿದೆ ಅಂತಂದರೆ, ಎಲ್ಲ ಸಿನಿಮಾಗಳಲ್ಲೂ ಒಂದು ಕ್ಯೂಟ್ ಕ್ಯೂಟ್ ಆಗಿರೋ ಒಂದು ಹೀರೋಯಿನ್ ಫೀಲ್ ಏನಿರುತ್ತೆ, ಬಟ್ ಈ ಸಿನಿಮಾದಲ್ಲಿ ಆ ಥರ ಅಲ್ಲ. Very daring, dashing, powerful character. ಇದರಲ್ಲಿ ಹೀರೋ ಹೀರೋಯಿನ್ಗೆ ಸಪೋರ್ಟ್ ಮಾಡಿದ್ರೆ ಎಲ್ಲ ಸಿನಿಮಾದಲ್ಲಿ, ಈ ಸಿನಿಮಾದಲ್ಲಿ ಹೀರೋಯಿನ್ ಇಲ್ಲ ಅಂತಂದ್ರೆ, I mean heroine ಇದ್ದರೆ ಹೀರೋಗೆ ಏನೂ ಆಗಲ್ಲ ಅನ್ನೋಷ್ಟು ಧೈರ್ಯ ತುಂಬುವಂಥ ಕ್ಯಾರೆಕ್ಟರ್ ಆಗಿರುತ್ತೆ. ಪ್ರತಿಯೊಂದು ಹೆಜ್ಜೆಗೂ ಹೀರೋಗೆ ಸಪೋರ್ಟ್ ಮಾಡ್ಕೊತಾ ಹೋಗ್ತಾಳೆ. ಸೊ ಅಷ್ಟು ಬ್ಯೂಟಿಫುಲ್ ಆದ ಒಂದು ಪಾತ್ರನ ಈ ಸಿನಿಮಾದಲ್ಲಿ ನಾನು ನಿಭಾಯಿಸಿದ್ದೀನಿ. ಆ್ಯಂಡ್ ಎಸ್, ಖುಷಿ ಆಯಿತು.
ಸೊ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಅಂದ ತಕ್ಷಣ ನಿಮ್ಮ ಕಟೌಟ್ಗಳು ತುಮಕೂರಿಂದ ಹಿಡಿದು ಬೆಂಗಳೂರು ತನಕ ಬಂದಿದೆ. ಸೊ ಅಭಿಮಾನಿಗಳ ಈ ಅಭಿಮಾನಕ್ಕೆ ಏನ್ ಹೇಳ್ತೀರಾ?
ಹೌದು, ಬರೀ ತುಮಕೂರು ಬೆಂಗಳೂರು ಅಷ್ಟೇ ಅಲ್ಲ, ಶಿವಮೊಗ್ಗ ಇರ್ಬೋದು, ಮೈಸೂರು ಇರ್ಬೋದು, ಉತ್ತರ ಕರ್ನಾಟಕ. ನನಗೆ ಆಶ್ಚರ್ಯ ಆಗ್ತಿದೆ, ಓ ಮೈ ಗಾಡ್, ಇಷ್ಟು ಪ್ರೀತಿಸೋ ಜನ ಎಲ್ಲ ಕಡೆ ಇದ್ದಾರಾ ಅಂತ. ಇನ್ಸ್ಟಾಗ್ರಾಮ್ನಲ್ಲಿ ನನಗೆ ಎಷ್ಟು ಮೆಸೇಜಸ್ಗಳು ಬರ್ತಾ ಇದೆ ಅಂತಂದರೆ, ಎಲ್ಲರೂ ಪಾಪ ಅವರು ನಿಮ್ಮ ಪ್ರೀತಿಯ ಅಭಿಮಾನಿಗಳು ಅಂತ ಥಿಯೇಟರ್ ಹತ್ರ ನನ್ನ ಫೋಟೋ ಅವ್ರ ಫೋಟೋಗಳ ಜೊತೆಗೆ ನನ್ನ ಫೋಟೋನ ಹಾಕಿದ್ದಾರೆ. ತುಂಬ ಖುಷಿ ಆಯಿತು. ಅಂದರೆ ಪ್ರತಿಯೊಂದು ಡಿಸ್ಟ್ರಿಕ್ಟ್ನಲ್ಲೂ ನನ್ನ ಪ್ರೀತಿಸೋ ಜನ ಇದ್ದಾರೆ ಅಂತಂದಾಗ ತುಂಬ ಬ್ಲೆಸ್ಡ್ ಫೀಲ್ ಆಗುತ್ತೆ. ನಿಮ್ಮೆಲ್ರಿಗೂ ಈ ಮೂಲಕ ನಾನು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಸಿನಿಮಾನ ಕಾಂಟ್ರವರ್ಸಿ ಮಾಡಬೇಡಿ, ಬಂದು ಥಿಯೇಟರ್ನಲ್ಲಿ ಸಿನಿಮಾ ನೋಡಿ. ನೀವೆಲ್ಲ ನಿಮ್ಮ ಬ್ಲೆಸ್ಸಿಂಗ್ಸೇ ನಮಗೆ ಮುಂದಿನ ಹೆಜ್ಜೆಗಳು ಇಡೋದಕ್ಕೆ ಒಂದು ಸ್ವಾಗತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಾಟೇರ ಎಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ರಿ, ಅದೇ ಥರನೇ ನಮ್ಮ ಸಿನಿಮಾನೂ ನೋಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಕಾಟೇರದಲ್ಲಿ ಯಾವ ಥರ ಒಂದು ಕತೆನ ತೋರಿಸಿದ್ದಾರೆ, ನಮ್ಮ ಸಿನಿಮಾದಲ್ಲೂ ಕೂಡ ಅದೇ ಒಂದು ಹಳ್ಳಿ ನೇಟಿವಿಟಿ ಇರ್ಬೋದು, ಆ ಥರದ್ದೇ ಒಂದು ಕತೆ ಕ್ಯಾರಿ ಆಗುವಂಥ ಒಂದು ಸಿನಿಮಾ. ಎಲ್ಲೂ ನಾವು ಯಾರಿಗೂ ಅವಮಾನ ಮಾಡಿಲ್ಲ, ಯಾರಿಗೂ ಜಾತಿ ನಿಂದನೆಯನ್ನು ಮಾಡಿಲ್ಲ. ಎಷ್ಟು ಚೆನ್ನಾಗಿ ತೋರಿಸ್ಬೋದು ಅಷ್ಟು ಚೆನ್ನಾಗಿ ಪ್ರತಿ ಪಾತ್ರಗಳನ್ನ ನಿಭಾಯಿಸಿದ್ದಾರೆ. ಒಂದು ಮುಗ್ಧತೆ ಇದೆ ಸಿನಿಮಾದಲ್ಲಿ, ಅಪ್ಪ ಮಗನ ಎಮೋಷನ್ಸ್ ಇದೆ, ಹೀರೋ ಹೀರೋಯಿನ್ ಮಧ್ಯೆ ಲವ್ ಇಲ್ಲ ಅಂತಂದ್ರೂ ಆ ಒಂದು ಸಪೋರ್ಟಿಂಗ್ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ನೀವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡದೆ, ಅವ್ರಿವ್ರ ಮಾತುಗಳಿಗೆ ಕಿವಿ ಕೊಡದೆ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ನಮ್ಮ ಚಿತ್ರನ ನೋಡಬೇಕಾಗಿ ನಾನು ನಿಮ್ಮ ವಿಸ್ತಾರ ಚಾನಲ್ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.